ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. GST ಯಾವ ವಸ್ತುಗಳ ಮೇಲಿಲ್ಲ ಹೇಳಿ? ಬೆಳಿಗ್ಗೆ ಎದ್ದು ಹಲ್ಲುಜ್ಜೋ ಪೇಸ್ಟ್ ಇಂದ ಹಿಡಿದು ರಾತ್ರಿ ಮಲಗುವಾಗ ಹೊತ್ಕೊಳ್ಳೋ ಬೆಡ್ಶೀಟ್ ತನಕ ಕೂಡ GST ಇದ್ದೇ ಇದೆ. ಕೊನೆಗೆ ನಮ್ ಜೀವ ಜೀವನ ಉಳಿಸ್ಕೊಳ್ಳೋಕೆ ತುಂಬ್ತಾ ಇರುವಂತ ಇನ್ಶೂರೆನ್ಸ್ ಅಲ್ಲೂ ಕೂಡ GST ಇದೆ. ಅಂದ್ರೆ GST ಅನ್ನೋದು ಭಾರತೀಯರ ಜೀವನದಲ್ಲಿ ಹಾಸುಹೊಕ್ಕಾಗಿದೆ. ಆದ್ರೆ ಇನ್ಶೂರೆನ್ಸ್‌ನಲ್ಲೂ GST ತುಂಬೋದ್ರ ಬಗ್ಗೆ ಒಂದಿಷ್ಟು ವಾದ ವಿವಾದಗಳು, ಆಗ್ರಹಗಳು ಮೊದಲಿಂದಾನೂ ಇತ್ತು. ಆ ಆಗ್ರಹ ಈಗ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ವಿಮಾ ಕಂತುಗಳ ಮೇಲೆ GSTಯನ್ನ ನಿಲ್ ಮಾಡಬೇಕಾ ಅಥವಾ ಕಡಿಮೆ ಮಾಡಬೇಕಾ ಅನ್ನೋ ಚರ್ಚೆಗಳು ಸಹ ನಡೀತಾ ಇದೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ GST ಮತ್ತು ವಿಮೆ ಬಗ್ಗೆ ಇರುವಂತಹ ಗೊಂದಲಗಳೇನು, ವಿಮಾ ಕಂತುಗಳಲ್ಲಿ GSTಯನ್ನ ನಿಲ್ ಮಾಡೋದಕ್ಕೆ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಕ್ಕೆ ಏನ್ ಸಮಸ್ಯೆ ಆಗತ್ತೆ, GSTಯನ್ನ ನಿಲ್ ಮಾಡಿದ್ರೆ ಪಾಲಿಸಿದಾರರಿಗೆ ಆಗ್ತಾ ಇರುವಂತಹ ಲಾಭ ಏನು, ವಿಮೆಯಲ್ಲಿರುವಂತಹ GST ಇಂದ ಕೇಂದ್ರ ಸರ್ಕಾರ ಎಷ್ಟು ಹಣವನ್ನ ಕಲೆಕ್ಟ್ ಮಾಡ್ತಾ ಇದೆ ಅನ್ನೋ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮೊದಲು GST ಎಷ್ಟಿತ್ತು? 2018ರಲ್ಲಿ GST ಜಾರಿಗೆ ಬರೋಕ್ಕಿಂತ ಮೊದಲು ವಿಮಾ ಕಂತುಗಳ ಮೇಲೆ 15% ಸೇವಾ ತೆರಿಗೆಯನ್ನು ವಿಧಿಸಲಾಗ್ತಾ ಇತ್ತು. GST ಅನ್ನೋ ಕಾನ್ಸೆಪ್ಟ್ ಬಂದ್ಮೇಲೆ ವಿಮಾ ಕಂತುಗಳ ಮೊತ್ತ ಜಾಸ್ತಿ ಆಗಿದೆ. ಜೀವ ಹಾಗೂ ಆರೋಗ್ಯಕ್ಕೆ ವಿಮೆಯ ರಕ್ಷಣೆ ಪಡೆಯುವಾಗ್ಲೂ ಕೂಡ ತೆರಿಗೆ ಪಾವತಿಸಬೇಕಾಗಿದೆ ಅನ್ನೋ ಭಾವನೆ ಸಾಮಾನ್ಯ ಜನರಿಗೆ ಬಂದಿರೋದಂತೂ ಸತ್ಯ. ಅದರಲ್ಲೂ ಇತ್ತೀಚಿನ ಕೆಲವು ವರ್ಷಗಳಲ್ಲಿ ಒಂದಿಷ್ಟು ಆರೋಗ್ಯ ವಿಮಾ ಕಂಪನಿಗಳ ಕಂತಿನ ಮೊತ್ತ ಕೂಡ ಗಣನೀಯವಾಗಿ ಹೆಚ್ಚಾಗಿದೆ. 3 ವರ್ಷಗಳಲ್ಲಿ ಆರೋಗ್ಯ ವಿಮಾ ಕಂತುಗಳ ಮೇಲೆ 24,529 ಕೋಟಿ GST ಸಂಗ್ರಹ ಆಗಿದೆ ಅಂತ ಹಣಕಾಸು ಸಚಿವಾಲಯನೇ ಹೇಳಿತ್ತು. 2023-24ರ ಸಾಲಿನಲ್ಲಿ ಆರೋಗ್ಯ ವಿಮಾ ಕಂತುಗಳಿಂದ 8,262.94 ಕೋಟಿ ಹಾಗೂ ಆರೋಗ್ಯ ಮರುವಿಮಾ ಕಂತುಗಳಿಂದ 1,484.36 ಕೋಟಿ ರೂಪಾಯಿ GST ಸಂಗ್ರಹ ಆಗಿದೆ. ಅದರಲ್ಲೂ 2047ರ ಹೊತ್ತಿಗೆ ಭಾರತದ ಪ್ರತಿಯೊಬ್ಬ ಪ್ರಜೆಯು ವಿಮೆಯನ್ನ ಹೊಂದಿರಬೇಕು ಅನ್ನೋ ಮಹತ್ವಾಕಾಂಕ್ಷೆಯ ಗುರಿಯನ್ನ ಭಾರತೀಯ ವಿಮಾ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ಹೊಂದಿದೆ. ಆದ್ರೆ ನಮ್ಮ ದೇಶದಲ್ಲಿ ನಡೀತಾ ಇರುವಂತಹ ಒಂದಿಷ್ಟು ಬೆಳವಣಿಗೆಗಳನ್ನ ಗಮನಿಸಿದ್ರೆ ಈ ಗುರಿ ತಲುಪೋಕೆ ಆಗತ್ತಾ ಅನ್ನೋ ಅನುಮಾನಗಳು ಕೂಡ ಕಾಡ್ತಾ ಇದೆ. ಯಾಕಂದ್ರೆ ಜೀವ ವಿಮೆ, ಆರೋಗ್ಯ ವಿಮೆ ಸೇರಿ ಎಲ್ಲಾ ವಿಮೆಗಳ ಮೇಲೂ ಕೂಡ GST ಅನ್ನೋ ಹೊರೆ ಇದೆ. ಅದು ಕೂಡ 18% GST ಇದೆ. ವಿಮೆ ತುಂಬೋದ್ರ ಜೊತೆಗೆ ಪಾಲಿಸಿದಾರರು 18% GST ಅನ್ನು ಸಹ ತುಂಬಲೇಬೇಕಾ ಅನ್ನೋ ಮನಸ್ಥಿತಿಯಲ್ಲಿದ್ದಾರೆ. ಇದೆಲ್ಲದರ ನಡುವೆ GSTಯನ್ನ ಕಡಿಮೆ ಮಾಡಬೇಕಾ ಅಥವಾ GSTಯನ್ನ ಸಂಪೂರ್ಣವಾಗಿ ತೆಗೆದು ಹಾಕಬೇಕಾ ಅನ್ನೋ ಚರ್ಚೆಗಳು ಸಹ ನಡೀತಾ ಇದೆ. GST ಸಂಪೂರ್ಣ ನಿಲ್ಲಾಗತ್ತಾ? ಭಾರತದಲ್ಲಿ ಆರೋಗ್ಯ ವಿಮೆಗೆ ಪ್ರಸ್ತುತ 18% GSTಯನ್ನ ವಿಧಿಸಲಾಗ್ತಾ ಇದೆ. ಆರೋಗ್ಯ ವಿಮೆಗೆ GST ಕಡಿತಗೊಳಿಸೋ ಬಗ್ಗೆ ಹಲವು ಬಾರಿ ಆಗ್ರಹಿಸಲಾಗಿದೆ. ಈ ಆಗ್ರಹವನ್ನ GST ಮಂಡಳಿ ಗಂಭೀರವಾಗಿ ಪರಿಗಣಿಸಿದ್ದು ತೆರಿಗೆ ಭಾರವನ್ನ ಇಳಿಸೋದು ಬಹುತೇಕ ಖಚಿತ ಆಗಿದೆ. ಸೋಮವಾರ ನಡೆದಂತಹ ಸರಕು ಮತ್ತು ಸೇವಾ ತೆರಿಗೆ ಮಂಡಳಿ ಸಭೆಯಲ್ಲಿ ಈ ಕುರಿತು ಚರ್ಚೆ ನಡೆದಿತ್ತು. ಆದರೆ ಪ್ರಸ್ತುತ 18% ಇರುವಂತಹ GSTಯನ್ನ 5%ಕ್ಕೆ ಇಳಿಸಬೇಕಾ ಅಥವಾ ಶೂನ್ಯಕ್ಕೆ ಇಳಿಸಬೇಕಾ ಅನ್ನೋ ಬಗ್ಗೆ ಭಿನ್ನಾಭಿಪ್ರಾಯ ಮೂಡಿದೆ. ಹಾಗಾಗಿ ನವೆಂಬರ್ನಲ್ಲಿ ಈ ಕುರಿತು ಅಂತಿಮ ತೀರ್ಮಾನ ಕೈಗೊಳ್ಳೋಕೆ ನಿರ್ಧರಿಸಲಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ.
ಈ ಕುರಿತು ಅಂತಿಮ ಶಿಫಾರಸು ಸಲ್ಲಿಸೋಕೆ ಬಿಹಾರದ ಉಪಮುಖ್ಯಮಂತ್ರಿ ಸಮರ್ಥ್ ಚೌಧರಿ ನೇತೃತ್ವದಲ್ಲಿ ಸಚಿವರ ಸಮಿತಿಯನ್ನ ರಚಿಸಲಾಗಿದೆ. ಈ ಸಮಿತಿಯು ಅಕ್ಟೋಬರ್ ಅಂತ್ಯದ ವೇಳೆಗೆ ವರದಿಯನ್ನ ಸಲ್ಲಿಸಲಿದ್ದು, ನವೆಂಬರ್ನಲ್ಲಿ ನಡೆಯಲಿರುವಂತಹ ಸರಕು ಮತ್ತು ಸೇವಾ ತೆರಿಗೆ ಮಂಡಳಿ ಸಭೆಯಲ್ಲಿ ಇದನ್ನ ಆಧರಿಸಿ ತೀರ್ಮಾನವನ್ನ ಕೈಗೊಳ್ತಾರೆ ಅಂತ Nirmala Sitharaman ಹೇಳಿದ್ದಾರೆ. GST ನಿಲ್ ಮಾಡಿದ್ರೆ ಸರ್ಕಾರಕ್ಕೆ ಏನ್ ತೊಂದ್ರೆ? ಆದ್ರೆ ಇಲ್ಲಿ GSTಯನ್ನ ಕಡಿತಗೊಳಿಸೋ ವಿಷಯಕ್ಕೆ ಸರ್ಕಾರ ಕೂಡ ನಕಾರ ಮಾಡ್ತಾ ಇದೆ. ಅದಕ್ಕೆ ಕಾರಣಗಳು ಕೂಡ ಹಣಕಾಸು ಸಚಿವೆ Nirmala Sitharaman ನೀಡಿದ್ದಾರೆ. ವಿಮೆ ಅನ್ನೋದು ಒಂದು ರೀತಿಯ ಸೇವೆ ಆಗಿರೋದ್ರಿಂದ ಎಲ್ಲಾ ವಿಮಾ ಪಾಲಿಸಿಗಳು ತೆರಿಗೆ ವಿಧಿಸೋಕೆ ಅರ್ಹ ಆಗತ್ತೆ. ವಿಮಾ ಕಂತುಗಳ ಮೂಲಕ ವಿಧಿಸುತ್ತಾ ಬಂದಿರುವಂತಹ ತೆರಿಗೆಗಳು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಒಳ್ಳೆ ಹಣಕಾಸನ್ನ ಕೂಡ ತಂದ್ಕೊಡ್ತಾ ಇದೆ. ಜೊತೆಗೆ ಕಳೆದ 3 ವರ್ಷಗಳಲ್ಲಿ ಸಂಗ್ರಹವಾಗಿದ್ದಂತ 24,529 ಕೋಟಿ GSTಯಲ್ಲಿ 12,264 ಕೋಟಿ ರೂಪಾಯಿ ಹಣ GST ನೇರವಾಗಿ ರಾಜ್ಯಗಳಿಗೆ ಸಿಕ್ಕಿದೆ ಅಂತ ಕೂಡ ಹೇಳಿದ್ರು. ಅಷ್ಟೇ ಅಲ್ಲ, ಆರೋಗ್ಯ ವಿಮೆ ಮಾಡಿಸ್ಕೊಂಡವರಿಗೆ ಇನ್ಕಮ್ ಟ್ಯಾಕ್ಸ್ ಸಲ್ಲಿಕೆ ವೇಳೆ ತೆರಿಗೆ ರಿಯಾಯಿತಿ ಕೂಡ ಸಿಗತ್ತೆ ಅನ್ನೋದು ಸರ್ಕಾರದ ಇನ್ನೊಂದು ವಾದ ಆಗಿತ್ತು. ಇನ್ನು ಕೆಲವು ರಾಜ್ಯಗಳು ಕೂಡ GSTಯನ್ನ ತೆರವು ಮಾಡೋಕೆ ನಿರಾಕರಿಸಬಹುದು. ಯಾಕಂದ್ರೆ ಈ ವಿಮೆಯಿಂದ ಬರುವಂತಹ ತೆರಿಗೆಯಲ್ಲಿ ರಾಜ್ಯ ಸರ್ಕಾರಕ್ಕೂ ಕೂಡ ಪಾಲಿದೆ. ಸೊ ಒಂದಿಷ್ಟು ಅಮೌಂಟ್ ಲಾಸ್ ಆಗತ್ತೆ. ಹಾಗಾಗಿ ರಾಜ್ಯ ಸರ್ಕಾರಗಳು ಕೂಡ GST ನಿಲ್ ಮಾಡೋದಕ್ಕೆ ಹಿಂದೆ ಮುಂದೆ ಯೋಚಿಸುವಂತ ಸಾಧ್ಯತೆಗಳಿದೆ. ಆದ್ರೆ ಕೊನೆಯಲ್ಲಿ GST ನಿಗದಿ ಮಾಡೋದರ ಬಗ್ಗೆ GST ಮಂಡಳಿ ಶಿಫಾರಸನ್ನ ನೀಡುತ್ತೆ. ಕೇಂದ್ರ ಹಣಕಾಸು ಸಚಿವರ ಅಧ್ಯಕ್ಷತೆಯ ಈ ಮಂಡಳಿಯಲ್ಲಿ ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳ ಸಚಿವರು ಕೂಡ ಇರ್ತಾರೆ. ಸೊ ಈ ಮಂಡಳಿಯಲ್ಲಿ ಆಗು ಹೋಗುಗಳ ಬಗ್ಗೆ ಚರ್ಚಿಸಿ ತೀರ್ಮಾನವನ್ನ ಕೈಗೊಳ್ಳಲಾಗತ್ತೆ. ಹಾಗಾದ್ರೆ ಭಾರತದಲ್ಲಿ ಎಷ್ಟು ಕೋಟಿ ಜನರ ಬಳಿ ವಿಮೆ ಇಲ್ಲ? ಭಾರತದಲ್ಲಿ ಜೀವ ವಿಮೆ ಹಾಗೂ ಆರೋಗ್ಯ ವಿಮೆಗಳ ಮೇಲೆ GSTಯನ್ನ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅನ್ನೋದನ್ನ ನೋಡೋದಾದ್ರೆ, ಯಾವುದೇ ವಿಮೆ ಆಗಿದ್ರೂ ಕೂಡ ಅದರ ಮೂಲ ಕಂತಿನ 18% GSTಯನ್ನ ವಿಧಿಸಲಾಗತ್ತೆ. ಫಾರ್ ಎಕ್ಸಾಂಪಲ್, ನೀವು ಒಂದು ವಿಮೆಯನ್ನ ತಗೊಂಡಿದ್ದೀರಾ ಅಂತಂದ್ರೆ ಅದಕ್ಕೆ ನೀವು ತುಂಬುವಂತ ಮೂಲ ಹಣ ಒಂದು 5,000 ರೂಪಾಯಿ ಆಗಿರುತ್ತೆ. ಅಂದ್ರೆ ಇದಕ್ಕೆ ಈ 5,000 ರೂಪಾಯಿಗೆ 18% GST ಆಗತ್ತೆ. ಅಂದ್ರೆ 900 ರೂಪಾಯಿ GST. 5,000 ರೂಪಾಯಿಗೆ 900 ರೂಪಾಯಿ ಅಂದ್ರೆ ಟೋಟಲ್ ಆಗಿ ನೀವು ತುಂಬಬೇಕಾಗಿದ್ದು 5,900 ರೂಪಾಯಿ. ಇದು ಈಗ ಅಂದ್ರೆ GST ಬಂದಾಗಿನಿಂದ ನಡ್ಕೊಂಡು ಬರ್ತಾ ಇರುವಂತಹ ಒಂದು ಪ್ರಾಸೆಸ್. ಇನ್ನು ನೀತಿ ಆಯೋಗದ ವರದಿ ಪ್ರಕಾರ ಭಾರತದಲ್ಲಿ ಸುಮಾರು 30% ಜನ ಅಂದ್ರೆ 40 ಕೋಟಿ ಜನರಲ್ಲಿ ಜೀವ ಮತ್ತು ಆರೋಗ್ಯದ ಸುರಕ್ಷತೆಗಾಗಿ ಯಾವುದೇ ವಿಮೆಯನ್ನ ಹೊಂದಿಲ್ಲ ಅನ್ನೋದನ್ನ ಈ ವರದಿಯಲ್ಲಿ ತಿಳಿಸಲಾಗಿದೆ. ಹೆಚ್ಚಿನ ಜನರಿಗೆ ವೈದ್ಯಕೀಯ ಚಿಕಿತ್ಸೆಯ ಹಣವನ್ನು ಕೂಡ ಭರಿಸೋಕೆ ಆಗ್ತಾ ಇಲ್ಲ ಅನ್ನೋದನ್ನು ಸಹ ಈ ವರದಿಯಲ್ಲಿ ಗಮನಿಸಬೇಕು. ಇನ್ನು ಭಾರತದ ಆರ್ಥಿಕ ಸಮೀಕ್ಷೆ ಪ್ರಕಾರ 2023ರಲ್ಲಿ 3.8% ನಮ್ಮ ದೇಶದಲ್ಲಿ ಇದ್ದಂಥ ವಿಮೆಗಳ ಸಂಖ್ಯೆ. ಇನ್ನು ಇದು 2035ರ ಹೊತ್ತಿಗೆ 4.3ಕ್ಕೆ ಏರಿಕೆಯಾಗಲಿದೆ ಅಂತ ಅಂದಾಜಿಸಲಾಗಿದೆ. ಇನ್ನು ವೈದ್ಯಕೀಯ ಕ್ಷೇತ್ರದಲ್ಲೂ ಕೂಡ ಹಣದುಬ್ಬರ ಅನ್ನೋದು ಒಂದು ದೊಡ್ಡ ಸಮಸ್ಯೆ ಆಗಿದೆ. ಕಳೆದ ವರ್ಷ ವೈದ್ಯಕೀಯ ಕ್ಷೇತ್ರದಲ್ಲಿ 14% ಹಣದುಬ್ಬರ ಇತ್ತು. ಇದು ವಿಮಾ ಕಂಪನಿಗಳಿಗೂ ಕೂಡ ಒಂದು ರೀತಿಯಲ್ಲಿ ಹೊರೆ ಆಗಿತ್ತು. ಇದಕ್ಕೆ ಮತ್ತೆ GST add ಆಗೋದ್ರಿಂದ ವಿಮಾ ಕಂತುಗಳ ಮೊತ್ತ ಕೂಡ ಜಾಸ್ತಿ ಆಗತ್ತೆ. ಇದು ಪಾಲಿಸಿ ತೆಗೆದುಕೊಳ್ಳುವವರಿಗೆ ಇನ್ನೊಂದು ರೀತಿಯಲ್ಲಿ ಹೊರೆ ಆಗತ್ತೆ. ಹಾಗಾಗಿ ವಿಮೆಯಲ್ಲಿರುವಂತಹ GSTಯನ್ನ ತೆಗೆದುಹಾಕಬೇಕು ಅನ್ನೋ ಕೂಗು ಕೇಳ್ಬರೋಕೆ ಕಾರಣ ಆಗಿತ್ತು.
ಸೊ ನೋಡಿದ್ರಲ್ವಾ, ಇದಿಷ್ಟು ವಿಮೆಯಲ್ಲಿ GST ಇರೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ. ಇನ್ನು ಮುಂದುವರೆದಂಥ ದೇಶಗಳಲ್ಲಿ ಸಾರ್ವಜನಿಕರಿಗೆ ಬೇಕಾಗಿರುವಂಥ ಬೇಸಿಕ್ ನೀಡ್ಸ್ಗಳು, ಫಾರ್ ಎಕ್ಸಾಂಪಲ್ ಆರೋಗ್ಯ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಇವುಗಳಲ್ಲಿ ಸಂಪೂರ್ಣವಾಗಿ ಉಚಿತ ಕೊಡ್ತಾರೆ. ಅಂದ್ರೆ ಉಚಿತ ಕೊಡ್ತಿದ್ದಾರೆ ಅಂದ ಮಾತ್ರಕ್ಕೆ ವ್ಯವಸ್ಥೆಗಳು ಸರಿ ಇಲ್ಲದೆ ಇರಬಹುದು ಅಂತ ಅನ್ಕೊಳ್ಬೇಡಿ. ನಮ್ಮಲ್ಲಿ ಪ್ರೈವೇಟ್ ಹಾಸ್ಪಿಟಲ್, ಪ್ರೈವೇಟ್ ಸ್ಕೂಲ್ಗಳಲ್ಲಿ ಕೊಡ್ತಾ ಇರುವಂಥ ವ್ಯವಸ್ಥೆಯನ್ನ ಅಲ್ಲಿನ ಅಂದ್ರೆ ಮುಂದುವರೆದ ದೇಶಗಳಲ್ಲಿ ಸರ್ಕಾರಿ ಶಾಲೆ ಹಾಗೂ ಆಸ್ಪತ್ರೆಗಳಲ್ಲಿ ಕೊಡ್ತಿದ್ದಾರೆ. ಸೊ ನಾವಿಲ್ಲಿ ಗಮನಿಸಬೇಕಾದದ್ದು ಜನರಿಗೆ ಬೇಸಿಕ್ ಏನ್ ಬೇಕು ಅನ್ನೋದ್ರ ಬಗ್ಗೆ ಸರ್ಕಾರ ಗಮನ ಹರಿಸಬೇಕು. ಅಂತಹವುಗಳನ್ನ ಫ್ರೀ ಜೊತೆಗೆ ಒಳ್ಳೆ ಕ್ವಾಲಿಟಿಯಲ್ಲಿ ಕೊಡಬೇಕು. ಇಷ್ಟೇ ಅಲ್ಲ, ವಿಮೆಯಲ್ಲಿ ಸಂಪೂರ್ಣವಾಗಿ ಟ್ಯಾಕ್ಸ್ ಫ್ರೀ ಮಾಡೋದ್ರಿಂದ ಜನರಿಗೂ ಕೂಡ ಹೆಲ್ಪ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ವಿಮಾ ಪಾಲಿಸಿಯನ್ನ ಮಾಡೋದಕ್ಕೆ ಮುಂದಾಗ್ತಾರೆ. ಈ ಚರ್ಚೆಯಲ್ಲಿ ಸರ್ಕಾರಗಳು ಹಾಗೂ GST committee ಮುತುವರ್ಜಿ ವಹಿಸಿ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.